Hi, good morning, welcome back to channel. ಸುಮಾರು 8-10 ದಿನ ಆಗಿತ್ತು ಲಾಗ್ ಹಾಕೋಕ್ಕಾಗಿರಲಿಲ್ಲ. ಇವತ್ತು ಲಾಗನ್ನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ 3 ದಿನಗಳ ಕಾಲ ಫಂಕ್ಷನ್ ಎಲ್ಲ ಇತ್ತು. ಏನು ಫಂಕ್ಷನ್ನು, ಅದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ, ಹೇಗೆಲ್ಲ ಇತ್ತು ಪ್ರಿಪ್ರೇಷನ್ ಅನ್ನೋದನ್ನು ಈ ಲಾಗಲ್ಲಿ ನೋಡ್ತಾ ಹೋಗೋಣ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಹಳ್ಳಿಯಿಂದ ಹೋದ ನಂತರ ನಮ್ಮ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಯಿತು. ಯುಕ್ತ ಬೇಬಿನ ಸ್ಕೂಲ್ಗೆ ಕಳಿಸಿದ್ವಿ. ಅವಳಿಗೆ ಸ್ಕೂಲಿಗೆ ಹೋಗೋದಂದರೆ ತುಂಬ ಇಷ್ಟ. ಮನೇಲಿದ್ದರೆ ಬರೀ ಹಠ ಮಾಡ್ತಾ ಇರ್ತಾಳೆ ಸ್ಕೂಲಿಗೆ ಹೋಗ್ತೀನಿ ಅಂತ. ಆಮೇಲೆ ಕಾಳು ಬೇಳೆಗಳನ್ನೆಲ್ಲ ಒಣಗಾಕಿದ್ದೀವಿ. ಒಂದಷ್ಟು ಹಳೆ ಸ್ಟಾಕ್ ಇತ್ತು, ಅದನ್ನೆಲ್ಲ ಸ್ವಲ್ಪ ಬಿಸಿಲಿಗೆ ಹಾಕೋಣ ಅಂತ ಆಮೇಲೆ ಕ್ಲೀನ್ ಮಾಡಿಬಿಟ್ಟು ಬಿಸಿಲಿಗೆ ಹಾಕಿದ್ದೀವಿ.
ಮನೇಲೇ ಮಾಡಿಸಿರೋ ಅರಿಶಿನ ಇದನ್ನು ಕೂಡ ಒಣಗಿಸಿದ್ದೀವಿ. ಆಮೇಲೆ ಇದು ಅಕ್ಕಿ, ಆಮೇಲೆ ಇಲ್ಲಿ ಕಾಳುಬೇಳೆ, ಕಡಲೆಬೇಳೆ ಮತ್ತು ತೊಗರಿಬೇಳೆ ಈ ಥರ ಒಣಗಿಸಿದ್ದೀವಿ.
ಇವಾಗಂತೂ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಮುಗ್ಗು ಬರೋದು, ಆಮೇಲೆ ಸುರುವಿ ಆಗೋದೆಲ್ಲ ಆಗ್ತಾ ಇರುತ್ತಲ್ಲ, ಸೊ ಅದಕ್ಕೆ ಒಮ್ಮೆ ಎಲ್ಲ ಫ್ರೆಶ್ ಮಾಡೋಣ ಅಂತ ಬಿಸಿಲಿಗೆ ಒಣಗಿ ಹಾಕಿದ್ದೀನಿ. ಫಂಕ್ಷನ್ಗೆ ಬಾಗಿನ ಕೊಡೋಕ್ಕೆ ಸ್ಯಾರಿ ಬೇಕಾಗಿತ್ತು, ಹಾಗೆ ನನಗೆ ಮತ್ತು ಅತ್ತೆಗೆ ಕೂಡ ಸ್ಯಾರಿ ಬೇಕಾಗಿತ್ತು. ಸೊ ಪ್ರಿಯಮ್ ಸಿಲ್ಕ್ ಬಂದಿದ್ದೀವಿ. ಪ್ರಿಯಮ್ ಸಿಲ್ಕ್ ಶಾಂತಿನಗರದಲ್ಲಿದೆ, ಆಲ್ರೆಡಿ ತೋರಿಸಿದ್ದೀನಿ ಅವರ ಶಾಪನ್ನು. ಇವಾಗ ಬಾಗಿನಕ್ಕೆ ಅಂತ ಒಂದು 40-50 ಸ್ಯಾರಿ ನಮಗೆ ಬೇಕಾಗಿತ್ತು. ಸೊ ಅದನ್ನು ಖರೀದಿ ಕೂಡ ಮಾಡ್ತಾ ಇದ್ದೀವಿ. ಇವಾಗ ಸುಮಾರು ಒಂದು ವಾರದಲ್ಲಿ ಏನೆಲ್ಲ ತಯಾರಿ ಮಾಡಿದ್ವಿ ಅನ್ನೋದನ್ನು ರ್ಯಾಂಡಮ್ ಆಗಿ ಈ ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಇವಾಗ ನೋಡಿ, ಇವಾಗ ನೋಡ್ತಾ ಇರೋದು 800 ರುಪೀಸ್ ಸ್ಯಾರಿ. ಅದು ಅದರಲ್ಲೇ 400 ರುಪೀಸ್ ಸ್ಯಾರಿ ತೊಗೊಂಡ್ವಿ. ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿತ್ತು, ಹಾಗೆ ಲೇಟೆಸ್ಟ್ ಡಿಸೈನ್ ಕೂಡ. ತುಂಬ ಬೇಕಾಗಿತ್ತಲ್ಲ, ಒಂದು 50 ಸ್ಯಾರಿ ತೊಗೊಂಡ್ವಿ. ಇವಾಗ ನೀವು ನೋಡ್ತಾ ಇರೋದೆಲ್ಲ ನಾವು ಬೈ ಮಾಡಿರೋದು, ಬಾಗಿನಕ್ಕೆ ಅಂತ ಬೈ ಮಾಡಿರೋದು. ಆಮೇಲೆ ಇದು ಸಿಲ್ಕ್ ಸ್ಯಾರೀಸು, ಬ್ರೈಡಲ್ ಕಲೆಕ್ಷನ್ನು, ಇದನ್ನು ಕೂಡ ನೋಡ್ತಾ ಇದ್ದೀವಿ. ಇವಾಗಿನ ನ್ಯೂ ಟ್ರೆಂಡ್ ಅಂದರೆ tissue saree, ಅದನ್ನು ಕೂಡ ನೋಡ್ತಾ ಇದ್ದೀವಿ. ನಾನು ಹಾಗೆ ಅತ್ತೆ ಇಬ್ಬರು ಒಂದೊಂದು ಸ್ಯಾರಿನ tissue saree ನ ತೊಗೊಂಡ್ವಿ. ಇವಾಗ ತೋರಿಸ್ತೀನಿ ಯಾವುದನ್ನು ತೊಗೊಂಡ್ವಿ ಅಂತ.
ಇವಾಗ ನೋಡ್ತಾ ಇದ್ದೀವಲ್ಲ, ಇದನ್ನು ಅತ್ತೆಯವ್ರು ತೊಗೊಂಡ್ರು ಈ ಸ್ಯಾರಿನ. 6000 ಸಮಥಿಂಗ್ ಅಂದರು. ಆಮೇಲೆ ರೀಸನೇಬಲ್ ಪ್ರೈಸಲ್ಲಿ ಕೊಟ್ಟಿದ್ದಾರೆ. ನಾವು ತುಂಬ ಬೈ ಮಾಡಿದ್ವಲ್ಲ, ಮತ್ತು ಕಾಯಮಾಗಿ ಬೈ ಮಾಡ್ತಿರೋದ್ರಿಂದ ಇಲ್ಲಿ 10% ಆಫ್ ಅಂತೂ ಖಂಡಿತ ಇರುತ್ತೆ. ನೀವು ವಿಸಿಟ್ ಮಾಡ್ಬೋದು, ಚೆನ್ನಾಗಿದೆ ಕಲೆಕ್ಷನ್ನು.
ಇವಾಗ ನಾವು ಬೈ ಮಾಡಿರೋದು ಇದು 6000 ಸಮಥಿಂಗ್ ಇದೆ ಎರಡು ಕೂಡ.
ಕಡಿಮೆ ಹಾಕೊಡ್ತೀವಿ.
ಇದನ್ನು ರೀಸನೇಬಲ್ ರೇಟಿಗೆ ಕೊಟ್ಟಿದ್ದಾರೆ ನಮಗೆ. ಅದೊಂದು ಅಲ್ಲ, 3000 ಸಮಥಿಂಗ್. ಎಷ್ಟು?
3700.
3700 ಇದೆ ಮೂರು ಸ್ಯಾರಿ. ಆಮೇಲೆ ಮತ್ತೊಂದಷ್ಟು ತೊಗೊಂಡಿದ್ದೀವಿ.
ಹಾಲು ಕುಡಿತೈತೆ.
ಇಲ್ಲೊಂದಷ್ಟು ತೊಗೊಂಡಿದ್ದೀವಿ. ಇದೊಂದು 40 ಪೀಸು. ಎಷ್ಟು? 450ನಾ?
400.
ಹಾಂ, 400.
ನಂತರ ಒಂದಷ್ಟು ಪಾತ್ರೆಗಳನ್ನೆಲ್ಲ ತೊಗೊಬಂದಿದ್ವಿ, ಜೋಡಿಸ್ತಾ ಇದ್ವಿ.
ಮಧ್ಯಾಹ್ನ ಊಟಕ್ಕೆ ಅನ್ನ ಮತ್ತು ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರಿದು. ಆಮೇಲೆ ಮತ್ತು ಇದು ಮಾವಿನಕಾಯಿ ಬೂತ್ ಗೊಜ್ಜು, ಸಖತ್ತಾಗಿರೋ ಖಾರವಾಗಿರೋ ಮಾವಿನಕಾಯಿ ಬೂತ್ ಗೊಜ್ಜು, ಉಪ್ಪಿನಕಾಯಿ. ಇಷ್ಟೇ ಇವತ್ತಿನ ಸ್ಪೆಷಲ್.
ಹಲೋ, ಪಿಕ್ನಿಕ್ ಬಂತು. ಪಿಕ್ನಿಕ್ ಎಲ್ಲೋಗಿತ್ತ ಪಿಕ್ನಿಕ್ಕು? ಹಾಂ, ಆಗಲೇ ಮಧ್ಯಾಹ್ನ ಊಟದ ಟೈಮು. ಯುಕ್ತ ಬೇಬಿ ಪಿಕ್ನಿಕ್ ಹೋಗಿದ್ಲು ಆವತ್ತಿನ ದಿನ. ಅಮೇಝಿಂಗ್ ಪೆಟ್ ಪ್ಲಾನೆಟ್ ಅಂತ ಇದೆಯಲ್ಲ ಸಿರ್ಸಿಯಲ್ಲಿ, ಸಣ್ಣ ಮಕ್ಕಳಿಗೆ ನೋಡುವಂಥದ್ದು, ಅಂದರೆ ಪ್ರಾಣಿಗಳೆಲ್ಲ ತುಂಬ ಇರುತ್ತೆ. ಇಂಜುರಿ ಆಗಿ ಪ್ರಾಣಿಗಳನ್ನೆಲ್ಲ ಸೇವ್ ಮಾಡ್ತಾರೆ ಅಲ್ಲಿ. ಅಲ್ಲಿ ಕರ್ಕೊಂಡು ಹೋಗಿದ್ರು ಸ್ಕೂಲ್ ವತಿಯಿಂದ. ಇವಾಗ ಮನೆಗೆ ಡ್ರಾಪ್ ಮಾಡೋದ್ರು. ಅತ್ತೆ ಕೂಡ ಅವ್ರ ಜೊತೆ ಹೋಗಿದ್ರು. ಮಕ್ಕಳೆಲ್ಲ, ಸಣ್ಣ ಮಕ್ಕಳೆಲ್ಲ ತುಂಬ ಜನರು ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಇವಾಗ ಬಂದರು ನೋಡಿ.
ಬಂದಿಯಾ ನೀನು?
ಯಾ ಓಡಾಡಿ ಕುಣಿದು.
ಹೆಂಗತ್ತೆ ಪಿಕ್ನಿಕ್ ಮಗ? ಪಿಕ್ನಿಕ್ ಹೆಂಗತ್ತ? ಅದೇ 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 ಹೆಂಗತ್ತ?
ಚಲೋ ಆತು ನಾನು ಹೋಗಿದ್ದಕ್ಕೆ. ಏನು ಹುಡುಗರು ತ್ರಾಸ ಕೊಡ್ತಾ ಗೊತ್ತಿದ್ದ.
ಮಿಸ್ಟರ್ ದೀಪಕ್ ಅವರು ಕ್ಲೀನಿಂಗ್ ಕೆಲಸನ ಮಾಡ್ತಾ ಇದ್ದಾರೆ. ಬೇಡದೇ ಇರೋ ಐಟಮ್ ಎಲ್ಲ ತೆಗೆದು ಬಿಸಾಕಿ ನೋಡಿ ಗೋಡನ್ ಮಾಡಿದ್ದಾರೆ ಆಲ್ರೆಡಿ ಇಷ್ಟು ಹತ್ರಕ್ಕೆ. ಆಮೇಲೆ ಒಳಗಡೆ ಕೂಡ ಕ್ಲೀನಿಂಗ್ ಕೆಲಸ ನಡೀತಾ ಇದೆ ನೋಡಿ. ಎಲ್ಲ ಮಡಚಿ ಇಟ್ಟು ಕ್ಲೀನಿಂಗ್ ಕೆಲಸ ಎಲ್ಲ ನಡೀತಾ ಇದೆ. ಒರ್ಸ್ಕೊಂಡಿಲ್ಲ?
ಹಾಂ, ಒರ್ಸ್ಕೊಂಡೆ.
ಇಲ್ಲಿ ಇವಾಗ ನಾನು ಅವಲಕ್ಕಿ ಪಾನಕ ಮಾಡಿದ್ದೀನಿ. ಅವಲಕ್ಕಿ ಪಾನಕನ ಕುಡಿಲೂಬಹುದು, ಹಾಗೆ ತಿನ್ನಲೂಬಹುದು, ಹೊಟ್ಟೆ ತುಂಬುತ್ತೆ. ಮಧ್ಯಾಹ್ನ ಸುಮಾರು 11:30 12 ಗಂಟೆಗೆಲ್ಲ ತುಂಬ ಹಸಿವಾಗುತ್ತಲ್ಲ, ಆ ಟೈಮಲ್ಲಿ ಇದನ್ನು ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಕ್ಲೀನಿಂಗ್ ನಡೀತಾ ಇದೆ, ಫುಲ್ಲು ಎಲ್ಲ ಕಡೆ ಧೂಳು, ಕೆಲಸ ಮಾಡಿ ಮಾಡಿ ಸುಸ್ತಾಗಿದೆ.
ಎಂತ ತಗೊಬಂದೆ ಯುಕ್ತ? ಚೌಕಿ ತಗೊಬಂಜಿ ಕಳ್ಳ ಅಬಾಬಾ ಯುಕ್ತ ಜೇಮ್ಸ್ ತಗೊಬಂಜೆ ಕಳ್ಳ. ಅಜ್ಜಿ ಒಜ್ಜು ಕೊಡ್ಸಿದ್ದ ಅಜ್ಜಿಗೆ ಹಬ್ಬ ಮಾಡೋಣ ಹಂಗಾರೆ. ಹಬ್ಬ ಅಜ್ಜಿ ಹೇಳಲ್ಲ.
ಹಾಗೆ ಮಧ್ಯ ಸಂಕ್ರಾಂತಿ ಹಬ್ಬ ಕೂಡ ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲ್ ಆಗಿ.
ಮಿಕ್ಸಿ ತಗೊಳಕ್ ಬಂದಿದ್ದೀವಿ ಪ್ರಭಾಕರ್ ಎಲೆಕ್ಟ್ರಾನಿಕ್ಸ್ಗೆ. ಸೊ ನೋಡ್ತಾ ಇದ್ದೀವಿ.
ಫೈನಲ್ ಆಗಿ ಈ ಮಿಕ್ಸರ್ ನಾವು ಯೂಸ್ ಮಾಡೋಕೆ ಪ್ಲಾನ್ ಮಾಡ್ತಾ ಇದೀವಿ, ತಗೊಳ್ಳೋಕೆ ಯೂಸ್ ಅಂದರೆ ಆಯಿತಾ. ಸೊ ಮಾಡೆಲ್ ನಂಬರ್ ಬಂದ್ಬಿಟ್ಟು ಬಾಷ್ ಅಂತೆ, 600 ವ್ಯಾಟ್ ಇದೆ, ಮಾಡೆಲ್ ನಂಬರ್ ಹಾಕಿದ್ದಾರೆ. MRP ಬಂದ್ಬಿಟ್ಟು 6270 ರುಪೀಸ್ ಹೇಳ್ತಾ ಇದ್ದಾರೆ. ಸೊ ಅಂಡರ್ ಎಕ್ಸ್ಚೇಂಜ್ ಅಂದರೆ ಎಂತದ,
ನಂಗೆ ಕ್ಲಿಪ್ಪೇ ಬೇಕು ಅನ್ನೋ ತಲೆ ಇಟ್ಕೊಂಡು ಹೇಳ, ಚಲೋ ಇದ್ದಿದ್ದೇ ಹೇಳು ನಂಗೆ.
ನಾವು ಮೇನಾಗಿ ಕ್ಲಿಪ್ಪನ್ನು ಪ್ಲಾನ್ ಮಾಡ್ತೀವಿ, ಯಾಕಂದರೆ ಕ್ಲಿಪ್ ಇದ್ದಾದ್ರೆ ಚೆನ್ನಾಗಾಗತ್ತಲ್ವ, ಹಾಗಾಗಿ.
ಇದು ಕಡಿಮೆ ಬಜೆಟ್.
ಸೊ ನೋಡೋಣ.
ನಮ್ಮದು ಹಳೆ ಮಿಕ್ಸರು ವಿಗಾರ್ಡ್ ಕಂಪ್ನಿ ಇತ್ತು, ಸ್ವಲ್ಪ ಸಣ್ಣ ಪುಟ್ಟ ರಿಪೇರಿ ಬರ್ತಾ ಇತ್ತು. ಆಮೇಲೆ ಅದನ್ನು ಎಕ್ಸ್ಚೇಂಜ್ ಹಾಕಿಬಿಟ್ಟು ಇವಾಗ ನಾವು ಬಾಷ್ ಕಂಪ್ನಿದ ಮಿಕ್ಸರನ್ನು ತಗೋತಾ ಇದ್ದೀವಿ.
ಲೋಡಿಂಗ್ ಏನು ಸಮಸ್ಯೆ ಆಗ್ತಿಲ್ಲ.
ಈ ಫಂಕ್ಷನ್ ಇದು ಅದಕ್ಕೆ
ಅಲ್ಲ, ವಾಷಿಂಗ್ದು ಮೋಟ್ರ್ ಕ್ವಾಲಿಟಿ ಚಲೋ ಇದೆ, ಅದ್ರ ಮಟ್ಟಿಗೆ ಏನು ಸಮಸ್ಯೆ ಇಲ್ಲ.
ನೋಡಿ
ಹೊಸ ಪೀಸ್ ಕೊಡ್ತೀವಿ, ಇದ್ರ ಮಾಡೋ ರೇಟ್ ನೋಡ್ತೀವಿ ಒಂದ್ಸಲ.
ಎಷ್ಟು ಕೊಡ್ತೆ ಫೈನಲ್ ಹೇಳು.
ಮತ್ತೆ ಗೊತ್ತಾಯ್ತು.
ಹಾಂ, ಜಾರ್ ಏನಾದರೂ ಹಾಳಾದರೆ ಹೊಸ ಜಾರ್ ಕೊಡ್ತಾರಂತೆ, ವಾರಂಟಿ ಕಾರ್ಡ್ ಸರಿ ಇಟ್ಕೋಬೇಕಂತ.
ಹಾಂ ಹಾಂ, ನೀವು ತೋರಿಸ್ತಾ ಇದ್ದಿದ್ದು.
ಇದು ವಾರಂಟಿ ಕಾರ್ಡ್ ಅಲ್ಲ ಅದು.
ಸೊ 2 ವರ್ಷ ಫುಲ್ ವಾರಂಟಿನಾ?
2 ವರ್ಷ ಫುಲ್ ವಾರಂಟಿ, 5 ವರ್ಷ 5 ವರ್ಷ ಮೋಟ್ರ್ ವಾರಂಟಿ.
ಸೂಪರ್, ಚೆನ್ನಾಗಿದ್ದು ಹಂಗಾರೆ. ಸೊ ಮತ್ತೇನಂತ ಹೇಳಿದ್ರೆ, ವಯಸ್ಸರೆಲ್ಲ ಹೋದರೆ ಅಫಿಷಿಯಲ್ ಇದರಿಂದ ತರಿಸ್ಬೇಕಂತೆ, ಸರ್ವಿಸ್ ಸೆಂಟ್ರಿಂದನೇ. ಸೊ ಮೊದಲೇ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಬೆಟರ್ ನೋಡಿ, ಓವರಾಲ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
1 day before.
ಸೊ 1 ಡೇ ಡೆಲಿವರಿ ಕೊಡ್ತಾರಂತೆ, ಸೊ ನೆಕ್ಸ್ಟ್ ಡೇ ಕೊಡ್ತಾರಂತ. ಬೆಂಗಳೂರಿಂದ ಬರಬೇಕಲ್ವಾ, ಸೊ 1 ಡೇ ಅಂತೂ ಆಗುತ್ತೆ ಆಯಿತಾ. ಸೊ ಬಾಷ್ ಅವ್ರದ್ದು ಸ್ಪೆಷಲ್ ಅಂತ, ಯಾಕಂದರೆ ಬಾಷ್ ಅವ್ರದ್ದು ಮಾತ್ರ ಹಾಗಾಗತ್ತೆ. ಸೊ ಅವರ ಲುಕ್ ತುಂಬ ಚೆನ್ನಾಗಿದೆ.
ಬಾಷ್ ಮತ್ತು ಪ್ಯಾನಾಸೋನಿಕ್ ಅವ್ರದ್ದು ಹಾಗಿದೆ ಅಂತೆ.
ಹಾಂ, ಬಾಷ್ ಮತ್ತು ಪ್ಯಾನಾಸೋನಿಕ್ ಅವ್ರದ್ದು ಆ ಥರ ಅಂತೆ, ಮತ್ತೆ ಎಲ್ಲೂ ಸಿಗಲ್ಲ ಅಂತ ಹೇಳಿದ್ರು. ಸೊ ಈಗ ಇದನ್ನೇ ಫೈನಲ್ ಮಾಡ್ತಾ ಇದ್ದೀವಿ ನಾವು.
ನಂತರ ನಾವು ಕ್ಲೀನಿಂಗ್ ಮಾಡೋಕ್ಕೆ ಒಂದಷ್ಟು ಹಿಡಿ ಮೋಪು ಎಲ್ಲ ಬೇಕಾಗಿತ್ತು. ಸೊ ತಗೊಳ್ಳೋಕೆ ಬಂದ್ವಿ. ಲಿಕ್ವಿಡು ಆಮೇಲೆ ಫ್ಲೋರ್ ಕ್ಲೀನರ್ ಎಲ್ಲ ತೊಗೊಳ್ಳೋಕ್ಕೆ ಇಲ್ಲಿ ಬಂದಿದ್ವಿ ಮೋರ್ಗೆ. ಇನ್ನೂ ಸಾಕಷ್ಟು ಕೆಲಸಗಳು ಪೆಂಡಿಂಗ್ ಇತ್ತು ಆ ಟೈಮಲ್ಲಿ. ಮೊದಲು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಗ್ರೋಸರಿ ಶಾಪಿಂಗು, ಮನೆಗೆ ಬೇಕಾಗಿರೋ ಶಾಪಿಂಗ್ ಎಲ್ಲ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ನಾವು ಕ್ಲೀನಿಂಗ್ ಏನು ಬೇಕೋ ಅದಷ್ಟೇ ತೊಗೊಂಡೋಗೋಣ ಅಂತ ಬಂದಿದ್ದೀವಿ.
ಆ ಕಡೆ ಈ ಕಡೆ.
ಹಾಂ,
ಹಾಗೆ ನಾವು ಒಂದು ಪೇಂಟ್ ಶಾಪ್ಗೆ ಬಂದಿದ್ದೀವಿ ಪೇಂಟನ್ನು ತೊಗೊಳ್ಳೋಕೆ. ದೇವ್ರ ಮನೆಗೆ ಆಮೇಲೆ ಹೊರಗಡೆ ಸ್ಟೆಪ್ಗೆ ಎಲ್ಲ ಅಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ವಲ್ಲ, ಅಲ್ಲೆಲ್ಲ ಪೇಂಟನ್ನು ಮಾಡೋಣ, ಸಿಮೆಂಟ್ ಕಾಣಿಸುತ್ತೆ ಅಂತ ಪೇಂಟನ್ನು ತಗೊಳ್ಳೋಕೆ ಮಿಕ್ಸ್ ಮಾಡಿಸ್ಕೊಂಡು ಹೊರಟ್ವಿ. ಇವಾಗ ಫ್ಯಾಮಿಲಿ ಮ್ಯಾನ್ ಗೆಟಪ್ ನೋಡ್ಬೋದು ದೀಪಕ್ ಅವ್ರದ್ದು. ಚಿಕ್ಕ ಚಿಕ್ಕ ಜಿ ಒಂದು ರೌಂಡು ಪೇಂಟ್ ಮಾಡುವಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು, ಹಳೆ ಪೇಂಟೆಲ್ಲ ಬಿತ್ಕೊಂಡಿರೋದಿತ್ತು, ಹಾಗೆ ಸಿಮೆಂಟೆಲ್ಲ ಗಟ್ಟಿಯಾಗಿರೋದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೇಂಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ.
ನೋಡಿ ಏನಾಗಿದೆ ಅಂದ್ರೆ, ಮಳೆಗಾಲದಲ್ಲಿ ಕಂಪ್ಲೀಟ್ ಇದು ಬರುತ್ತಲ್ವಾ, ನೀರು ಥಂಡಿ ಬರುತ್ತಲ್ವ, ಥಂಡಿ ಬಿಟ್ಟು ಈ ತರ ಬ್ಲ್ಯಾಕ್ ಆಗಿದೆ. ಬ್ಲ್ಯಾಕ್ ಸ್ಪಾಟ್ ಅಲ್ಲಿ ಏನಾಗುತ್ತೆ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಸೊ ಈ ತರ ಆಗಿದೆ ನೋಡಿ. ಅಂದ್ರೆ ಏನಾಗುತ್ತೆ, ಲಾಂಬಿ ಹೊಡೆದಿರ್ತಾರಲ್ವಾ, ಲಾಂಬಿ ಸಹಿತ ಬಂದು ಕಿತ್ ಕಿತ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಲ್ಲಿ ಸೌಂಡ್ ಬರ್ತಾ ಇದೆ ನೋಡಿ, ಡಿಫ್ರೆಂಟ್ ಸೌಂಡ್ ಬರುತ್ತೆ ಇಲ್ಲಿ ಒಂಥರ, ಹೌದಾ? ಇಲ್ಲಿ ನೋಡಿ, ಲಾಂಬಿ ಸಹಿತ ಹೊಡೆದಿರಲ್ವಾ, ಲಾಂಬಿ ಸಹಿತ ಕಿತ್ಕೊ ಬರ್ತಾ ಇದೆ ನೋಡಿ. ಇದು ಈಸಿಯಾಗಿ ಈ ತರ ನೋಡಿ, ನೋಡಿ ನೋಡಿ. ಈಗ ಏನಾಗುತ್ತೆ, ಡೈರೆಕ್ಟ್ ಆಗಿ ಇದ್ರ ಮೇಲೆ ಪೇಂಟ್ ಹೊಡೆದು ಸಹಿತ ಪೇಂಟ್ ಇಟ್ಕೊಳ್ಳಲ್ಲ, ಇದೇ ತರ ಆಗ್ಬೋದು, ಕಿತ್ ಬಿದ್ದೋಗುತ್ತೆ. ಸೊ ಒಂದು ವರ್ಷ ಪೇಂಟ್ ಇಲ್ಲ. ಆವಾಗ ನಾವು ಈ ತರ ಕ್ಲೀನ್ ಮಾಡ್ಬಿಟ್ಟೆ ಅದನ್ನ ನಾವೇನ್ ಮಾಡ್ಬೇಕಾಗ್ತದೆ ಹೇಳಿ ಪೇಂಟ್ ಅನ್ನ ಮಾಡ್ಬೇಕು. ಇಲ್ಲಿ ನೋಡಿ, ಎಷ್ಟು ಹೋಗಿದೆ ಅದನ್ನ ಕಿತ್ಲೇಬೇಕು, ಕೀಳಲೇಬೇಕು. ನೋಡಿ, ಲಾಂಬಿ ಸಹಿತ ಬರ್ತಿಲ್ಲ ನೋಡಿ, ಲಾಂಬಿ ಇದೆ. ಸೊ ಲಾಂಬಿ ಇದೆ, ಇಲ್ಲಿ ಸಿಮೆಂಟ್ ಬರ್ತಾ ಇದೆ, ಫುಲ್ ಗಿಲ್ಲ ನೋಡಿ.
ದೀಪಕ್ ಅವರು ಪೇಂಟ್ ಮಾಡ್ತಿದ್ದಾರೆ ಇವಾಗ, ಪಿಸ್ತಾ ಗ್ರೀನ್ ಕಲರ್.
ಎಷ್ಟು ಹಿಳ್ಳು ಹಾಕಿದ್ದು ನೋಡೋದು. ಒಂದು ಕಡೆ ಮನೆ ಒಳಗಡೆ ಕ್ಲೀನಿಂಗು ಪೇಂಟಿಂಗ್ ಎಲ್ಲ ನಡೀತಾ ಇದ್ರೆ, ಇನ್ನೊಂದು ಕಡೆ ಮನೆ ಹಿಂದ್ಗಡೆ ಹೊರಗಡೆ ಆಮೇಲೆ ಎಲ್ಲ ಕಡೆ ಕ್ಲೀನಿಂಗ್ ಆಗ್ತಾಯಿತ್ತು. ಇಲ್ಲಿ ಒಂದಷ್ಟು ಬಾಳೆ ಗಿಡಗಳು ಹಾಗೆ ಬೆಳ್ಕೊಂಡಿತ್ತು, ಅದನ್ನೆಲ್ಲ ಕಟ್ ಮಾಡಿ ಹಾಕ್ತಾ ಇದ್ದಾರೆ ಎಲ್ಲ ಒಂದೊಂದು ಇಟ್ಬಿಟ್ಟು. ಪ್ರತಿ ಸಲನೂ ಸಿಕ್ಕಾಪಟ್ಟೆ ಹಿಂಡು ಥರ ಆಗುತ್ತೆ, ಆಮೇಲೆ ಕಡ್ದ ನಂತರ ಚೆನ್ನಾಗಿ ಚಿಗುರು ಬರುತ್ತೆ. ಪೇಂಟಿಂಗ್ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿ ಮುಗಿಸಿದ್ವಿ. ಡೈಲಿನೂ ಕೂಡ ಸ್ವಲ್ಪ ಸ್ವಲ್ಪ ಮಾಡಿದ್ವಿ, ಒಂದೇ ದಿನಕ್ಕೆ ಎಲ್ಲ ಮಾಡಿ ಮುಗ್ಸೋಕ್ಕಾಗಲ್ಲ. ಒಳಗಡೆ ಅತ್ತೆ ಅಡುಗೆ ಮಾಡ್ತಿದ್ದಾರೆ, ಸ್ವಲ್ಪ ಹೆರೆದು ಕೊರೆದು ಇದನ್ನೆಲ್ಲ ಸಣ್ಣ ಪುಟ್ಟ ಹೆಲ್ಪ್ ಮಾಡಿ ಹೋದೆ ನಾನು ಪೇಂಟಿಂಗ್ ಮಾಡೋಕ್ಕೆ. ಅತ್ತೆ ಇಲ್ಲಿ
ಇಲ್ಲಿ ಬಸಳೆ ದೋಸೆ, ಆಮೇಲೆ ಒಂದು ಪಲ್ಯ, ಆಮೇಲೆ ಒಂದು ಸಾಂಬಾರ್ ರೆಡಿ ಆಗ್ತಾ ಇದೆ. ಎಂತದು? ಮಿಸ್ಟರ್ ಮಾಬ್ರ ಅವರು ಕಾಯಿ ಸಲಿತಾ ಇದ್ದಾರೆ.
ಅಲ್ಲ ಬಿಡ್ಬೇಡ್ರ ಮರೆ. ನೀ ಕಾಣ್ತಾ ಬಿಡಿದ್ರೆ ಗೊತ್ತಾಗ್ಬೇಡ. ಇದೆಲ್ಲ ಸುಮಾರು ನೋಡಿದ್ದೇನೆ, ತಿರುಗಾಟದ್ದೆಲ್ಲ ನೋಡಿದೆ, ಮೊಬೈಲೆಲ್ಲ ಬಂದಿತ್ತು. ಹೌದಾ? ಗೋಕರ್ಣದಲ್ಲೆಲ್ಲ ಹೋದಿದ್ದೆಲ್ಲ ನೋಡಿದೆ. ಗೋಕರ್ಣಕ್ಕೆ ಹೋಗ್ಲಿಲ್ಲ ಈಗ? ಎಲ್ಲ ಹೋಗಿದ್ ನೋಡಿ ಜಾತ್ರೆಗೆ. ಮೊಬೈಲ್ ಬಂದಿತ್ತು ನಮ್ಮ ನೀವು ಮೊಬೈಲ್.
ಎರಡು ಜನ ಹುಡ್ರು? ಓ ಹಂಗ. ವಾಣಿಶ್ರೀ ಅವರು ಬ್ರಷ್ ಅಲ್ಲಿ ಪೇಂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ ಇಲ್ಲಿ. ಅವ್ರಿಗೆ ನಾನು ರೋಲರ್ ತಂದು ಕೊಟ್ಟು ಸಹಿತ ಬ್ರಷ್ ಅಲ್ಲೇ ಮಾಡ್ತಾರಂತೆ. ಅವ್ರು ಬ್ರಷ್ ಮಾಡೋದ್ರೆ ಭಾರಿ ಖುಷಿ. ಹಾಗಾಗಿ ಅಲ್ದನೆ ಅಜ್ಜಲ್ ಚಲೋ ಆಗ್ತದೆ.
ಸಣ್ಣ ಸಣ್ಣ ಅಡ್ಗೆ ಚಲೋ ಆಗ್ತದೆ.
ಮೇನ್ ಇಷ್ಟು ದೊಡ್ಡ ಜಾಗಕ್ಕಲ್ಲವ ಬ್ರಷ್ ಯೂಸ್ ಮಾಡ್ತಿಲ್ಲ, ಅದು ಇಷ್ಟು ಸಣ್ಣ ಬ್ರಷು.
ಅಂಗಳದಲ್ಲಿ ಧೂಳು ಎಷ್ಟಿದೆ ಅಂತ ನೋಡಿ, ಅಂಗಳವನ್ನು ತೊಳಿತಾ ಇದ್ದಾರೆ ಇವಾಗ.
ಹಾಗೆ ನೆಕ್ಸ್ಟ್ ಡೇ ಒಳಗಡೆ ಕೂಡ, ಮನೆ ಒಳಗಡೆ ಕೂಡ deepcleaning ನಡೀತಾ ಇದೆ. ಎಳ್ಳು ಪಾನಕವನ್ನು ಮಾಡಿದ್ವಿ ಅವತ್ತೊಂದು ದಿನ. 2 ಜನ ಕ್ಲೀನಿಂಗ್ ಬಂದಿದ್ದರು. ಮೇಲೆಲ್ಲ ಇತ್ತು.
ಮೇಲೆಲ್ಲ ತೆಗೆದು ಅಲ್ಲಿ ನೀವು ವರ್ಷ ಇದ್ರ ಒಂದು ತೆಗಿಲ್ವ ಜಂದ್ರೆ ಮತ್ತೆಲ್ಲ ತೆಗೆದು.
ಹಾಂ ಹಾಂ ಹಾಂ. ದೀಪಕ್ ಅವರು ಕರ್ಟನ್ ಅಷ್ಟೆಲ್ಲ ಹೈಟ್ 12 ಒಂದೆರಡು ದಿನ ಕ್ಲೀನಿಂಗ್ಗೆ ಹೆಲ್ಪ್ ಮಾಡೋಕ್ಕೆ ಒಂದಿಬ್ಬರು ಬಂದಿದ್ದರು.
ಹೈಟ್ ಆಯ್ತಾ?
ಬಟ್ ಕ್ಲೀನಿಂಗ್ ಮುಗಿತಾನೇ ಇರಲಿಲ್ಲ. ಡೈಲಿನೂ ಕೂಡ ಕ್ಲೀನಿಂಗ್ ಮಾಡೋದೇ ಕೆಲಸ ಆಯಿತು. ನಂತರ ನಾವು ಇವಾಗ ಗ್ರೋಸರಿ ಶಾಪಿಂಗ್ ಬಂದಿದ್ದೀವಿ. TMS ಸಿರ್ಸಿಗೆ ಬಂದಿದ್ದೀವಿ. ಒಂದಷ್ಟು ಮನೆ ಬಳಕೆಗೆ ಬೇಕಾದ ವಸ್ತುಗಳನ್ನೆಲ್ಲ ತೊಗೊಂಡ್ವಿ. ಹಾಗೆ ಗ್ರೋಸರೀಸ್ ಕೂಡ ತೊಗೊಂಡ್ವಿ. ಒಂದು 3 ದಿನದ ಫಂಕ್ಷನ್ ಇರೋದ್ರಿಂದ 2 ದಿನ ಕೂಡ ಮಧ್ಯಾಹ್ನ ಸಂಜೆ ಎರಡೂ ಕೂಡ ಊಟ ಇತ್ತು. ಮೂರನೇ ದಿನ ಒಂದು 250 ಜನರ ನಿರೀಕ್ಷೆ ಇತ್ತು. ಸೊ ಎಲ್ಲ ಗ್ರೋಸರಿನೆಲ್ಲ ಶಾಪಿಂಗ್ ಮಾಡಿಕೊಂಡು ನಾನು, ದೀಪಕ್ ಮತ್ತು ಯುಕ್ತ ಎಲ್ಲವನ್ನು ತಗೊಂಡು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಇಲ್ಲಿ ಪೆಂಡಾಲ್ ಹಾಕೋಕೆ ರೆಡಿ ಮಾಡ್ತಿದ್ದಾರೆ. ನಾವು ಇಲ್ಲಿ ತಗಡನ್ನು ಕೂಡ ಹಾಕೋಕೆ ಹೇಳಿದ್ವಿ, ಹೋಮ ಹವನ ಎಲ್ಲ ಇರೋದ್ರಿಂದ. ತಗಡನ್ನೆಲ್ಲ ಹಾಕೋದ್ರಿಂದ ಒಂದಿನ ಮೊದಲೇ ಬಂದಿದ್ದರು. ಕೊಳಗಿವಿಸ್ ಪೆಂಡಾಲ್ ಅವರು ಇವರು, ದೀಪಕ್ ಅವ್ರಿಗೆ ಪರಿಚಯ.
ಪೆಂಡಾಲೆಲ್ಲ ಹಾಕಾಯ್ತು ನೋಡಿ. ಇವಾಗ ಹೊರಗಡೆಯಿಂದ ಹೇಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ನೋಡಿ. ಪೆಂಡಾಲೆಲ್ಲ ಹಾಕಾಯ್ತು, ಹೊರಗಡೆಯಿಂದ ಈ ಥರ ಲುಕ್ ಕಾಣಿಸ್ತಾ ಇದೆ. Ready for function. 3 days function ಇದೆ. ಇವಾಗ ಒಂದು ಶಾಪಿಂಗ್ ಮಾಡೋದಿದೆ, ಸೊ ಶಾಪಿಂಗ್ ಮಾಡೋಕೆ ಹೊರಟಿದ್ದೀವಿ.
ಮಾವ ಇಲ್ಲಿ ಪುರೋಹಿತರಿಗೆ ಕೊಡೋದೆಲ್ಲ ಎಲ್ಲ ಜೋಡಿಸಿಡ್ತಾ ಇದ್ರು. ಏನೇನು ತಗೊಬರೋಕ್ಕೆ ಲೀಸ್ಟ್ ಇತ್ತು, ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾವು ಇನ್ನೊಂದಷ್ಟು ಶಾಪಿಂಗ್ ಮಾಡೋಕ್ಕೆ ಇವಾಗ TSSಗೆ ಹೊರಟಿದ್ದೀವಿ. ಒಂದಷ್ಟು ದಂಪತಿ ಬಾಗಿನಕ್ಕೆ ಬಳೆ ಎಲ್ಲ ತೊಗೊಳ್ಳೋದಿತ್ತು. ಆಮೇಲೆ ಸಣ್ಣ ಮಕ್ಕಳಿಗೆ ಡ್ರೆಸ್ ತೊಗೊಳ್ಳೋದಿತ್ತು. ಒಂದು 10ರಿಂದ 15 ಸಣ್ಣ ಮಕ್ಕಳ ಬಾಗಿನ ಕೂಡ ಇತ್ತು. ಅದಕ್ಕೆ ನಾವು ಈಗ ಡ್ರೆಸ್ಸನ್ನು ತೊಗೊಳ್ಳೋಕೆ TSSಗೆ ಬಂದಿದ್ದೀವಿ, TSS ಸಿರ್ಸಿಗೆ.
ಹಾಗೆ ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಮುಗೀತು. ಇಯರಿಂಗು ಅದು ಇದೆಲ್ಲ ನೋಡ್ತಾ ಇದ್ದೀವಿ. ನಮಗೆ ಬೇಕಾಗಿರೋ ಇಯರಿಂಗು, ಆಮೇಲೆ ಬಟ್ಟೆ ಅದು ಇದು ಅಂತೆಲ್ಲ ನಾವು ಕೂಡ ಶಾಪಿಂಗ್ ಮಾಡಿದ್ವಿ ಸ್ವಲ್ಪ. ಆಗಲೇ ರಾತ್ರಿ 8 ಗಂಟೆ ಆಗಿತ್ತು. ನಮ್ಮ ಶಾಪಿಂಗ್ ಕೂಡ ಮುಗೀತು. ಇವಾಗ ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. TSS ಕೂಡ ಕ್ಲೋಸ್ ಟೈಮ್ ಅದು. ನಂತರ 5 ಕ್ರಾಸಲ್ಲಿ ಒಂದು ಬಸವೇಶ್ವರ ಖಾನಾವಳಿ ಅಂತ ಇದೆ, ಅಲ್ಲಿ ಊಟ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನೋಡಿ, ಇವಾಗ ತಳಿರು ತೋರಣ ಎಲ್ಲ ಹಾಕಿ ರೆಡಿ ಮಾಡ್ತಿದ್ದಾರೆ ಮನೇನ. ಇನ್ನೇನು ಒಂದೇ ದಿನ ಬಾಕಿ ಇದೆ ಫಂಕ್ಷನ್ಗೆ. ಸೊ ತೋರಣನೆಲ್ಲ ಕಟ್ತಾ ಇದ್ದಾರೆ. ಹಾಗೆ ಲಾಸ್ಟಲ್ಲಿ ನನಗೆ ಪಾರ್ಲರಿಗೆ ಹೋಗೋಕ್ಕೂ ಟೈಮ್ ಇರಲಿಲ್ಲ. ಸೊ ನಾನು ಮನೆಯಲ್ಲೇ ಸರ್ವಿಸ್ಗೆ ಬುಕ್ ಮಾಡಿದ್ದೆ. ಪೆಡಿಕ್ಯೂರ್ ಮಾಡಿಸ್ತಾ ಇದ್ದೀನಿ after long time. Eyebrow waxing ಮತ್ತು ಪೆಡಿಕ್ಯೂರನ್ನು ಮನೆಯಲ್ಲೇ ಸರ್ವಿಸ್ ತಗೋತಾ ಇದ್ದೀನಿ. ಚೇತನ ಅಂತ ಇವರು, ಆರ್ಗ್ಯಾನಿಕ್ ಬ್ಯೂಟಿ ಪಾರ್ಲರ್ ಅಂತ ಇವ್ರ ಪಾರ್ಲರ್ ಇದೆ. ಹಾಗೆ ಬ್ರೈಡಲ್ ಮೇಕಪ್ ಕೂಡ ಮಾಡ್ತಾರೆ ಅವರು. ಸೊ ಎಲ್ಲ ಆಲ್ಮೋಸ್ಟ್ ರೆಡಿ ಆಯಿತು ಫಂಕ್ಷನ್ಗೆ. ನೆಕ್ಸ್ಟ್ ಡೇ ಏನಿದ್ರು ಫಂಕ್ಷನ್ನು.
ಇಲ್ಲೆಲ್ಲ ದೀಪಕ್ ಅವರು ತೋರಣನ ಕಟ್ತಾ ಇದ್ದಾರೆ.
ನಾನು ತೋರಣ ಕಟ್ತಾ ಇದ್ದೆ, ನಾ ಸರಿ ಮಾಡ್ತಿದ್ದೆ, ಮನೆ ಉಳಿಸಿದ್ದಕ್ಕೆ ಒಂದು ಬಾಕ್ಸ್ ಬಂತು.
ಐಬ್ರೋ.
ಇಲ್ಲ, ಟೂವಲ್ ಬಂತು.
ಇವಾಗ ಆಲ್ಮೋಸ್ಟ್ ಪೂಜೆಗೆಲ್ಲ ಸಿದ್ಧತೆ ಆಗಿದೆ. ತರಕಾರಿ ಹಣ್ಣು ಇನ್ನೇನು ಬರಬೇಕಷ್ಟೇ, ತರಕಾರಿ ಹಣ್ಣು ಹೂವೆಲ್ಲ. ಇವಾಗ ಗುರಣ್ಣ ಕೂಡ ಬಂದಿದ್ದಾರೆ, ದೀಪಕ್ ಅವರ ಅಣ್ಣ, ದೀಪಕ್ ಅವರ ದೊಡ್ಡಪ್ಪನ ಮಗ. ಅವರ ನೇತೃತ್ವದಲ್ಲೇ ಈ Pooja function ಎಲ್ಲ ನಡೆಯೋದು. ನೆಕ್ಸ್ಟ್ ಡೇಗೆ ಪುರೋಹಿತರಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಜೋಡಿಸಿ ಇಟ್ಕೋತಾ ಇದ್ದಾರೆ ಇವಾಗ. ಇನ್ನೊಂದು ಕಡೆ ಅಡುಗೆ ಮನೆಯಲ್ಲಿ ಉಪ್ಪಿನಕಾಯಿ ಎಲ್ಲ ರೆಡಿ ಆಗ್ತಾ ಇದೆ. ಅಡುಗೆ ಹೆಲ್ಪ್ಗೆ ಪಾರ್ವತಕ್ಕ ಅಂತ ಬಂದಿದ್ರು, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು. ಹಾಗೆ ಯುಕ್ತ ಬೇಬಿ ಮತ್ತು ಅವಳಿ ಕಂಪ್ನಿಗೆ ಮತ್ತೊಂದು ಅಕ್ಕ ಸಿಕ್ಕಿದ್ಲು. ಸೊ ಇಬ್ಬರು ಸೇರಿ ಊಟ ಮಾಡ್ತಿದ್ದಾರೆ. ಅಜ್ಜಿ ಊಟಕ್ಕೆ ಬಡಿಸ್ತಾ ಇದ್ದಾರೆ ಅವರಿಬ್ಬರಿಗೆ, ಕಾರ್ಟೂನ್ ನೋಡ್ತಾ ಊಟ ಮಾಡ್ತಿದ್ದಾರೆ.
ಸಾಂಬಾರ್, ಆಮೇಲೆ ಮಾವಿನಕಾಯಿ ಗೊಜ್ಜು ಇದು. ಆಮೇಲೆ ಇಲ್ಲಿ ಊಟ ಮಾಡ್ತಿದ್ದಾರೆ ಪಾರ್ವತಕ್ಕನವರು. ಘಮ ಘಮ ಉಪ್ಪಿನಕಾಯಿ ಮಾಡಿದ್ದಾರೆ.
ಹಾಗೆ ನೆಕ್ಸ್ಟ್ ಡೇ ಅಡುಗೆ ಕೆಳಗಡೆ ಅಂಗಳದಲ್ಲೇ ಮಾಡಿದ್ವಿ, ಬಡ್ಸೋಕ್ಕೂ ಈಸಿ ಆಗುತ್ತೆ ಅಂತ. ಅಲ್ಲಿ ಎಲ್ಲ ಜೋಡಿಸಿಟ್ಕೋತಾ ಇದ್ದಾರೆ. ನೆಕ್ಸ್ಟ್ ಡೇ ಅಡುಗೆ ಪ್ರಿಪ್ರೇಷನ್ ನಡೀತಾ ಇದೆ. ನಂತರ ಹೋಮ ಹವನೆಲ್ಲ ಮಾಡೋಕ್ಕೆ ಒಂದು ಕುಂಡವನ್ನು, ಹೋಮ ಕುಂಡವನ್ನು ರೆಡಿ ಮಾಡಿಕೊಂಡ್ರು. ಮತ್ತು ಕಳಶ ಸ್ಥಾಪನೆ ಮಾಡೋಕ್ಕೆ ಪೀಠನೆಲ್ಲ ತೊಗೊಬಂದು ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇವರು ಗುರಣ್ಣ, ಇವರ ನೇತೃತ್ವದಲ್ಲೇ ಎಲ್ಲ ಪೂಜೆ ಫಂಕ್ಷನ್ ಎಲ್ಲ ಸಾಂಗವಾಗಿ ನೆರವೇರಿತು. ಸುಮಾರು 1 ತಾಸಿನ ವಿಡಿಯೋನ ನಾನು 18 ನಿಮಿಷಕ್ಕೆ ಇಳಿಸಿದ್ದೀನಿ. ಎಲ್ಲ ಕಟ್ ಮಾಡಿಬಿಟ್ಟು ಎಡಿಟ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಂಡಿದೆ. ಸೊ ಈ ಎಫರ್ಟ್ಗೆ ನೀವು ಒಂದು ಲೈಕ್ ಮಾಡಲೇಬೇಕು. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಫಂಕ್ಷನ್ ಕೂಡ ಹೇಗಾಯಿತು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನೀವು ನೋಡ್ಬೋದು. 3 ದಿನಗಳ ಫಂಕ್ಷನ್ ಕೂಡ ನಾನು ಲಾಗ್ ಮಾಡಿ ಹಾಕ್ತೀನಿ. ಜೊತೆಗೆ ಆಲ್ರೆಡಿ ನಾನು ಲೈವನ್ನು ಶೇರ್ ಮಾಡಿದ್ದೀನಿ, ತುಂಬ ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದೀರಿ. ತುಂಬ ಚೆನ್ನಾಗಿ ಕಾರ್ಯಕ್ರಮ ಎಲ್ಲ ನೆರವೇರಿತು. ನವಚಂಡಿ ಕಾರ್ಯಕ್ರಮ, ಷಷ್ಠಿ ಪೂರ್ತಿ ಕಾರ್ಯಕ್ರಮ, ಹಾಗೆ ಎಲ್ಲವೂ ಕೂಡ ತುಂಬ ಚೆನ್ನಾಗಾಯಿತು. ನೆಕ್ಸ್ಟ್ ಲಾಗಲ್ಲಿ ನೀವು ನೋಡ್ಬೋದು. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಫೇಸ್ಬುಕ್ ಪೇಜಲ್ಲಿ ಕೂಡ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ. ನೆಕ್ಸ್ಟ್ ಲಾಗ್ಗೆ ವೇಟ್ ಮಾಡ್ತಾ ಇರಿ ಅಂತ ಹೇಳ್ತಾ thank you for watching. Bye bye.